ಇವತ್ತು ವರ್ಲ್ಡ್ NGO day ಪ್ರಪ್ರಥಮ ಬಾರಿಗೆ ನಮ್ಮ ಸಂಸ್ಥೆಯಿಂದ ವರ್ಲ್ಡ್ NGO ಡೇಯನ್ನು ಸೆಲೆಬ್ರೇಟ್. ಪ್ರಗತಿ ಚಾರಿಟಬಲ್ ಟ್ರಸ್ಟ್ 2016ರಲ್ಲಿ ಪ್ರಾರಂಭವಾಗಿ ಧ್ಯೇಯ ವಿದ್ಯಾಭ್ಯಾಸವನ್ನು ಕೊಡುವ, ಇದಲ್ಲದೆ ಸರ್ಕಾರಿ ಶಾಲೆಗಳನ್ನು ಉಳಿಸಬೇಕು, ಬೆಳೆಸಬೇಕು ಅಂತ ಒಂದು ಈ ಒಂದು ಕಾರ್ಯಕ್ರಮವನ್ನ ಸರ್ಕಾರವು ಕೂಡ ಶ್ಲಾಘಿಸಿದೆ. ಇನ್ನು ವಿಶೇಷ ಚೇತನ ಒಂದು ಕಾರ್ಯಕ್ರಮಕ್ಕೆ ಬಂದಾಗ ನಮ್ಮ ಸಂಸ್ಥೆ ಕಡೆಯಿಂದ ಈಗಾಗಲೇ 1200 ಬೆನಿಫಿಷಿಯರ್ಸ್ ಅನ್ನು ನಾವು ಫೈಂಡ್ ಔಟ್ ಮಾಡಿ 450ನವರೆಗೂ ಕೂಡ ಆ ವೀಲ್ ಚೇರ್ ಕೊಡುವ ಮುಖಾಂತರ ಅವರ ಬಾಳಲ್ಲೂ ಕೂಡ ಒಂದು ಆಕ್ಸೆಸಿಬಿಲಿಟಿ ತರುವಂಥ ಒಂದು ಕೆಲಸವನ್ನು ಕೂಡ ಸಂಸ್ಥೆ ಮಾಡ್ತಾ ಇದೆ. ಇವತ್ತು ಈ ಒಂದು ಶುಭ ಸಂಜೆಯಲ್ಲಿ ನಾವೆಲ್ಲರೂ ಕೂಡ ಇವತ್ತು ಸೇರಿರುವಂಥ ವಿಷಯ ಏನಂತಂದ್ರೆ ವರ್ಲ್ಡ್ NGO day. ಪ್ರಪಂಚದಲ್ಲಿ ಪ್ರತಿ ದಿವಸ, ಪ್ರತಿ ಕ್ಷಣನೂ ಒಂದಲ್ಲ ಒಂದು ಕಾರ್ನರಲ್ಲಿ ವರ್ಲ್ಡಲ್ಲಿ ಏನಾದರೂ ಕೆಲಸ ಮಾಡುವಂಥ ಸಂಸ್ಥೆ ಇದೆ ಅಂತಂದ್ರೆ ಇವತ್ತು NGO ಅಂತ ನಾವು ಹೇಳ್ಬೋದಾಗಿದೆ. ಇವತ್ತು ನಾವು ಮಾರ್ಕ್ ಮಾಡ್ಕೊಳ್ಳುವಂಥ ಒಂದು ದಿನ. ಪ್ರತಿಯೊಂದು ಕ್ಷೇತ್ರದಲ್ಲಿ ಸರ್ಕಾರ ಗುರುತಿಸದೇ ಇರುವಂಥ ಕ್ಷೇತ್ರಗಳನ್ನು ಗುರುತಿಸಿ ಕೆಲಸ ಮಾಡುವಂಥ ಏಕೈಕ ಒಂದು ಸಂಸ್ಥೆ ಅಂತಂದ್ರೆ, ಸಂಘಟನೆಗಳಂತಂದ್ರೆ ಅದು NGO sector. ಈ ಸೆಕ್ಟರಲ್ಲಿ ಕಮ್ಯುನಿಟಿಗಳಾಗಿರ್ಬೋದು, ಕಾರ್ಪೊರೇಟರ್ಗಳಾಗಿರ್ಬೋದು, ಮತ್ತೆ ಹಲವಾರು ಸಂಘ ಸಂಸ್ಥೆಗಳಾಗಿರ್ಬೋದು, ರೀಚ್ ಆಗದೆ ಇರುವಂಥ ಪ್ಲೇಸ್ಗಳನ್ನು ರೀಚ್ ಆಗಿ ಏನೆಲ್ಲ ಏನು ಸಮಾಜಕ್ಕೆ ರೀಚ್ ಆಗುವಂಥ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇರುವಂಥ ಸೆಕ್ಟರನ್ನು ಗುರುತಿಸಿ ಇವತ್ತು ನಾವೆಲ್ಲರೂ ಕೂಡ ಈ ಒಂದು ಸೆಕ್ಟ್ರಲ್ಲಿ ಉಳಿಬೇಕು, ಬೆಳಿಬೇಕು, ಮೌಲ್ಯಗಳನ್ನು ಎತ್ತಿಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು NGO ಡೇಯನ್ನು ನಾವು ವರ್ಲ್ಡ್ ವೈಡ್ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಅಂತ ಒಂದು NGO ಡೇಯನ್ನು ಇವತ್ತು ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಾವು ಇವತ್ತು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಈ ಒಂದು NGO ಡೇಯಿಂದ ಹಲವಾರು ಏನು ಪ್ರತಿಯೊಂದು NGOವನ್ನು ಒಬ್ರಿಗೊಬ್ರು ನಾವು ಕೊಲಾಬ್ರೇಟಿವ್ ಆಗಿ ಕೆಲಸ ಮಾಡ್ಬೋದು. ಎಷ್ಟೋ NGOಗಳಿಗೆ ಗ್ರಾಸ್ ರೂಟ್ ಲೆವೆಲಲ್ಲಿ ಕೆಲಸ ಮಾಡಿರುವಂಥ NGOಗಳನ್ನು ಕೂಡ ನಾವು ಗುರುತಿಸಿ ಅವರನ್ನು ಮೈನ್ ಸ್ಟ್ರೀಮ್ಗೆ ತರುವಂಥ ಕೆಲಸವನ್ನು ಮಾಡ್ಬೋದು. ಎಷ್ಟೋ ವಾಲಂಟಿಯರ್ಸ್ಗೆ ನಾವು ಇನ್ಸ್ಪೈರನ್ನು ಕೊಡ್ಬೋದು. ಈ ಸೆಕ್ಟರ್ನ ನೆಗ್ಲೆಕ್ಟ್ ಮಾಡಿರುವಂಥ ಎಷ್ಟೋ ಇಲಾಖೆಗಳಿಗೆ ನಾವು ಅಡ್ವೊಕೇಸಿಯನ್ನು ಮಾಡಬಹುದು. ಈ ಥರ ಹಲವಾರು ರೀತಿಗಳಲ್ಲಿ ನಾವು ಈ ಒಂದು ಸೆಕ್ಟ್ರಲ್ಲಿ ಪಾಲ್ಗೊಂಡು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹುದೊಡ್ಡ ಸ್ಟ್ರೀಮ್ ಅಂತಂದರೆ ಅದನ್ನು NGO sector ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂಥ ಒಂದು ಸೆಕ್ಟ್ರನ್ನ, ಅಂಥ ಸೆಕ್ಟ್ರಲ್ಲಿ ಕೆಲಸ ಮಾಡ್ತಾ ಇರುವಂಥ ಎಲ್ಲ ಸಂಘ ಸಂಸ್ಥೆಗಳು ಇವತ್ತೇನಿಲ್ಲಿ ಸೇರಿದ್ದಾರೆ, ಪ್ರತಿಯೊಬ್ಬರೂ ಕೂಡ ತಮ್ಮದೇ ಆದಂಥ ಒಂದು ಛಾಪನ್ನು ನಾವು ಅವರು ಮಾಡ್ಕೊಂಡಿದ್ದಾರೆ. ಏನು ಎಲೆಮರೆಕಾಯಿ ಅಂತ ಈಗಾಗಲೇ ಹೇಳ್ತಾ ಇದ್ರು. ಎಷ್ಟೋ NGOಗಳು ಗ್ರಾಸ್ ರೂಟ್ ಲೆವೆಲಲ್ಲಿ ಕೆಲಸ ಮಾಡುವಂಥ ಎಷ್ಟೋ NGOಗಳು ಇವತ್ತು ಮೇನ್ ಸ್ಟ್ರೀಮ್ ಬಂದಿಲ್ಲ. ಅಂಥವನ್ನೆಲ್ಲ ಕೂಡ ನಾವು ಇಲ್ಲಿ ಕರೆತಂದುವಂಥ ಪ್ರಯತ್ನವನ್ನು ಮಾಡಿದ್ದೀವಿ. ಹಲವಾರು ಕ್ಷೇತ್ರಗಳಲ್ಲಿ ಕೆಲವರು ಎಜುಕೇಷನಲ್ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಕೆಲವರು ವೃದ್ಧರ ಕ್ಷೇತ್ರದಲ್ಲಿ, ಕೆಲವರು ಡಿಸೇಬಿಲಿಟಿ ಫೀಲ್ಡಲ್ಲಿ ಕೆಲಸ ಮಾಡ್ತಿದ್ದಾರೆ, ಕೆಲವರು ಇನ್ನು ಜಾಬ್ ಅಪರ್ಚುನಿಟೀಸ್ ಅಲ್ಲಿ ಕೆಲಸ ಮಾಡ್ತಿದ್ದಾರೆ ಹಲವಾರು ಕ್ಷೇತ್ರಗಳಲ್ಲಿ. ಈ ತರದು ಆ ಥರದ ಅಂತ ಏನಿಲ್ಲ, ಹಲವಾರು ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇರುವಂತ ಎಲ್ಲ ಗ್ರಾಸ್ ರೂಟ್ ಲೆವೆಲ್ ಇರುವಂತ ಎಲ್ಲ NGOಗಳನ್ನು ನಾವು ಇವತ್ತು ವೇದಿಕೆ ಮೇಲೆ ಕರೆತಂದು ಅವ್ರನ್ನೆಲ್ಲ ಗುರುತಿಸಿ ಅವ್ರಿಗೆ ಸತ್ಕಾರ ಮಾಡುವಂತ ಕೆಲಸವನ್ನು ನಾವು ಇವತ್ತು ಮಾಡ್ಕೊಂಡಿದೀವಿ. ಇವರೆಲ್ಲ ಕೂಡ ಇವತ್ತು ವೇದಿಕೆ ಮೇಲೆ ಇರುವಂತ ಎಲ್ಲ NGO representatives ಯಾರೆಲ್ಲ ಇದ್ದಾರೆ, ಅವ್ರಿಗೆಲ್ಲ ಕೂಡ ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಅವ್ರಿಗೆಲ್ಲ ಕೂಡ ಹೃತ್ಪೂರ್ವಕ ಸುಸ್ವಾಗತಗಳನ್ನು ಕೋರುತ್ತಾ, ಹಾಗೆ ಮುಂದೆ ಕೂಡ ಕೂತ್ಕೊಂಡಿರುವಂತ ಎಷ್ಟೋ NGOಗಳು ಈಗಾಗಲೇ ಮುಂದೆ ಕೂಡ ಇದ್ದಾರೆ, ಅವ್ರಿಗೂ ಕೂಡ ನಾನೆಲ್ಲ ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಅವ್ರಿಗೂ ಹೃತ್ಪೂರ್ವಕ ಸುಸ್ವಾಗತವನ್ನು ಕೋರ್ತಾ ನನ್ನ ಒಂದು ಭಾಷಣವನ್ನು ಮುಗಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.